ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಭೂಮಿ ಸ್ನಾನ ಮಾಡ್ಕೊಂಡು ರೆಡಿಯಾಗಿಬಿಟ್ಟು ರೂಮ್ನಲ್ಲಿ ಅಳ್ತಾ ಕುತ್ಕೊಂಡಿರ್ತಾಳೆ. ಆವಾಗ ಅಜಿತ್ ಭೂಮಿಗೆ ಹೇಳ್ತಾನೆ, ಭೂಮಿ ಯಾಕೆ ಅಳ್ತಿದ್ದೀಯಾ? ಇನ್ನೂ ನೀನು ಆ ನೋವದಿಂದ ನೋವಿನಿಂದ ಹೊರಗೆ ಬರಲಿಕ್ಕೆ ಆಗಿಲ್ಲ ಅಂತ ಹೇಳಿ ನನಗೆ ಚೆನ್ನಾಗಿ ಗೊತ್ತು. ಆದರೆ ನೀನು ಅದನ್ನೇ ಮನಸ್ಸಲ್ಲಿ ಇಟ್ಕೊಂಡು ಕೊರಗಿದ್ರೆ ಹೇಗೆ? ನೀನು ಸ್ವಲ್ಪ ಧೈರ್ಯ ತಗೊಳ್ಬೇಕು ಅಲ್ವಾ? ನಾನು ಜೊತೆ ನೀ ನಾನಿದ್ದೀನಿ ಅಲ್ವಾ ನಿನ್ನ ಜೊತೆ? ಯಾ ಈ ಪ್ರಪಂಚನೇ ಈ ವಿಷಯದ ವಿರುದ್ಧ ನಿನ್ನ ವಿರುದ್ಧ ನಿಂತ್ಕೊಂಡ್ರು ನಾನು ಮಾತ್ರ ನಿನ್ನನ್ನು ನಂಬ್ತೀನಿ ಭೂಮಿ. ಅಷ್ಟೇ ಅಲ್ಲ, ನಾನು ನಿನ್ನನ್ನು ಈ ಕೇಸ್ನಿಂದ ಹೊರಗಡೆ ತಂದೇ ತರ್ತೀನಿ ಅಂತ ಹೇಳಿದಾಗ ಭೂಮಿ ಏನು ಮಾತಾಡದೆ ಅಳ್ತಾ ಇರ್ತಾಳೆ. ಆವಾಗ ಸತ್ಯ ಅಲ್ಲಿಗೆ ಬರ್ತಾನೆ. ನಂತರ ಸತ್ಯನ ಅಜಿತ್ ಹೊರಗಡೆ ಕರ್ಕೊಂಡು ಬಂದು, ಸತ್ಯಣ್ಣ ನನಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಭೂಮಿ ತುಂಬಾ ಮನಸ್ಸಿಗೆ ಹಾಕ್ಕೊಂಡಿದ್ದಾಳೆ, ನಾನು ಏನೇ ಮಾತಾಡಿದ್ರು ಸಹಿತ ಮಾತಾಡ್ತಾ ಇಲ್ಲ, ತುಂಬಾ ನೋವು ಅನುಭವಿಸ್ತಾ ಇದ್ದಾಳೆ, ಅಳ್ತಾ ಇದ್ದಾಳೆ ಅಂತ ಹೇಳಿದಾಗ ಸತ್ಯ ಹೇಳ್ತಾನೆ, ನಾನು ಭೂಮಿ ಅಣ್ಣನಾಗಿ ಒಂದು ಮಾತಾಡ್ತಾ ಇದ್ದೀನಿ ಅಜಿತ್ಯ ಅಜಿತ್ ಈ ಸಂದರ್ಭದಲ್ಲಿ ಅವಳಿಗೆ ಯಾರ ಜೊತೆಯಾಗಿದ್ರು ಯಾರು ಧೈರ್ಯ ಕೊಟ್ಟರು ಅವಳ ಮನಸ್ಸಿಗೆ ಅದು ನಾಟೋದಿಲ್ಲ. ಆದರೆ ಇವಾಗ ಅವಳ ಜೊತೆಯಲ್ಲಿ ಇರಬೇಕಾಗಿರೋದು ನೀನು. ನೀನು ನೀನು ಅವಳಿಗೆ ಧೈರ್ಯ ತುಂಬಿದರೆ, ಸಮಾಧಾನ ಮಾಡಿದರೆ ಅವಳು ಅದನ್ನು ಸ್ವಲ್ಪನಾದರೂ ತಗೊಳ್ತಾಳೆ, ಸ್ವಲ್ಪನಾದರೂ ಧೈರ್ಯದಿಂದ ಇರ್ತಾಳೆ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಅದು ನನ್ನ ಧರ್ಮ ಸತ್ಯಣ್ಣ, ಈ ಸಮಯದಲ್ಲಿ ಅವಳ ಜೊತೆ ಇರಲಿಕ್ಕೆ ನಾನು ರೆಡಿ ಇದ್ದೀನಿ, ಆದರೆ ಅವಳು ಆ ಧೈರ್ಯ ತಗೊಳ್ಬೇಕು ಅಷ್ಟೇ. ಅಷ್ಟೇ ಅಲ್ಲ, ನಾನು ಅವಳಿಗೆ ಮಾತು ಕೊಟ್ಟಿದ್ದೀನಿ, ಒಂದು ವಾರದೊಳಗಡೆ ಈ ಕೇಸ್ನಿಂದ ನಿನ್ನನ್ನು ಹೊರಗಡೆ ತಗೊಂಡು ಬಂದೇ ಬರ್ತೀನಿ ಅಂತ ಹೇಳಿ. ಹಾಗಾಗಿ ನಾನು ಅದ್ರ ಕಡೆಯೂ ಸ್ವಲ್ಪ ಗಮನ ಕೊಡಬೇಕು ಅಲ್ವಾ? ನಾನು ಅವಳಿಗೆ ಇವಾಗ ಬರೀ ಧೈರ್ಯನ ಮಾತ್ರ ಕೊಡಬೇಕು, ಕೊಡ್ಬೋದು, ಆದರೆ ಅವಳನ್ನು ನಿರ್ದೋಷಿ ಅಂತ ಪ್ರೂವ್ ಮಾಡಿದ ಮೇಲೇ ಅವಳಿಗೆ ಸರಿಯಾದ ಸಮಾಧಾನ ಸಿಗುವುದು ಅಂತ ಹೇಳಿದಾಗ ಅಜಿತ್ ಸತ್ಯ ಹೇಳ್ತಾನೆ, ಹೌದು ನೀನು ಹೇಳೋದು ಸರಿಯಾಗಿದೆ ಅಜಿತ್, ಆದರೆ ಇವಾಗ ಅವಳ ಕಡೆನೂ ಸ್ವಲ್ಪ ಗಮನ ಕೊಡ್ತಾ ಆ ಕಡೆ ನಿರ್ದೋಷಿ ಅಂತ ಪ್ರೂವ್ ಮಾಡಲಿಕ್ಕೆ ಪ್ರಯತ್ನ ಪಡುವ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಸರಿ ಸತ್ಯಣ್ಣ ನಾನು ಹಾಗೆ ಮಾಡ್ತೀನಿ ಅಂತ ಹೇಳಿ ಸ್ಟೇಷನಲ್ಲಿರುವ ಪೊಲೀಸರಿಗೆ ಕಾಲ್ ಮಾಡಿ ಹೇಳ್ತಾನೆ, ಸರ್ ನಿಮಗೆ ನನ್ನ ಹೆಂಡತಿ ಭೂಮಿ ಅಲ್ಲಿದ್ದಾಳೆ ಅಂತ ಹೇಳಿ ಕಾಲ್ ಮಾಡಿರೋದು ಯಾರು ಅಂತ ಹೇಳಿದಾಗ ಆ ಇನ್ಸ್ಪೆಕ್ಟರ್ ಹೇಳ್ತಾರೆ ಇಂಥವ್ರು ಅಂತ ಹೇಳಿದಾಗ, ಸರ್ ಅವ್ರ ನಂಬರ್ ಸ್ವಲ್ಪ ಕೊಡ್ತೀರಾ ಅಂತ ಕೇಳಿ ನಂಬರನ್ನು ತಗೊಂಡು ಡಿಟೆಕ್ಟಿವ್ಗೆ ಕಾಲ್ ಮಾಡಿ ಆ ನಂಬರನ್ನು ಕಳಿಸಿ, ಈ ನಂಬರ್ ಲೊಕೇಶನ್ ಎಲ್ಲಿದೆ, ಹಾಗೆ ನನಗೆ ಫೋನಲ್ಲಿ ಮಾತಾಡಿರುವ ರೆಕಾರ್ಡ್ಸ್ ಕೂಡ ಬೇಕು, ಸ್ವಲ್ಪ ಕಳಿಸ್ತೀರಾ ಅಂತ ಹೇಳಿ ಹೇಳಿ ನಂಬರನ್ನು ಕಳಿಸಿರ್ತಾನೆ. ನಂತರ ಸತ್ಯ ಹೇಳ್ತಾನೆ, ಅಜಿತ್ ನಿನಗೆ ಈ ಕೇಸನ್ನು ಒಂದು ವಾರದೊಳಗೆ ಸಾಲ್ವ್ ಮಾಡೋದು ತುಂಬಾ ಕಷ್ಟ ಇದೆ, ಸುಲಭ ಅಂತ ಅಂದ್ಕೊಳ್ಬೇಡ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ನಂಗೆ ಗೊತ್ತು ಸತ್ಯಣ್ಣ, ಆದರೂ ಕಷ್ಟ ಆದರೂ ಹೇಗಾದರೂ ಮಾಡಿ ಇದರಿಂದ ಅವಳನ್ನು ನಾನು ಹೊರಗಡೆ ತರಲೇಬೇಕು, ಅದೇ ನನ್ನ ಗುರಿ ಅಂತ ಹೇಳಿದಾಗ ಸತ್ಯ ಹೇಳ್ತಾನೆ, ಅದೇ ಬೇಕಾಗಿರೋದು ಅಜಿತ್, ಇದೊಂದು ಕ್ಷಣದಲ್ಲಿ ನೀನು ಅವಳ ಜೊತೆ ಇರಲೇಬೇಕು, ಹೇಗಾದರೂ ಮಾಡಿ ಅವಳನ್ನು ನಿರ್ದೋಷಿ ಅಂತ ಹೇಳಿ ನೀನು ಪ್ರೂವ್ ಮಾಡಲೇಬೇಕು ಅಂತ ಹೇಳಿ ಸತ್ಯ ಅಲ್ಲಿಂದ ಹೊರಡ್ತಾನೆ. ನಂತರ ಸಂಗೀತ ಭೂಮಿನ ಕರ್ಕೊಂಡು ಹೇಳ್ತಾಳೆ, ಅಜಿತ್, ನನಗೆ ನೀನು ತಪ್ಪು ಮಾಡಿದೆ ಅಂತ ಕಾಣುತ್ತೆ. ಭೂಮಿನ ಒಂದು ವಾರದೊಳಗಡೆ ನಿರ್ದೋಷಿ ಅಂತ ಪ್ರೂವ್ ಮಾಡಿಲ್ಲ ಅಂತ ಹೇಳಿದರೆ ನಿನ್ನ ಕೈಯಾರೆ ನೀನು ಅವಳನ್ನ ಈ ಮನೆಯಿಂದ ಹೊರಗಡೆ ಹಾಕ್ತೀನಿ ಅಂತ ಹೇಳಿದ್ದೀಯ. ಆದರೆ ನಿನಗೆ ಅವಳನ್ನು ಒಂದು ವಾರದೊಳಗಡೆ ನಿರ್ದೋಷಿ ಅಂತ ಪ್ರೂವ್ ಮಾಡಲಿಕ್ಕೆ ಸಾಧ್ಯ ಆಗುತ್ತಾ? ಇದು ಸಾಮಾನ್ಯ ಕೇಸ್ ಅಲ್ಲ ಕಣೋ. ಯಾಕೆ ನೀನು ಹಿಂದೆ ಮುಂದೆ ಯೋ ಯೋಚನೆ ಮಾಡದೆ ಆ ರೀತಿ ಮಾತನ್ನು ಕೊಟ್ಟಿದ್ದೀಯ ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ಅಮ್ಮ, ಮನೆಯಲ್ಲಿ ಒಬ್ಬೊಬ್ಬರು ಒಂದೊಂದು ಮಾತಾಡಿದ್ದು ಮಾತಾಡಿದ ತಕ್ಷಣ ನನಗೆ ಏನು ಹೇಳಬೇಕು ಏನು ಮಾತಾಡಬೇಕು ಅಂತಲೇ ಗೊತ್ತಾಗಿಲ್ಲ. ನನಗೆ ಈ ರೀತಿ ಮಾತಾಡೋದು ಒಂದೇ ದಾರಿಯಾಗಿತ್ತು, ಅದಕ್ಕೋಸ್ಕರ ಈ ರೀತಿ ಮಾತು ಕೊಟ್ಬಿಟ್ಟೆ. ಆದರೂ ನಾನು ಒಂದು ಸಲ ಕೊಟ್ಟ ಮಾತನ್ನು ಮೀರೋದಿಲ್ಲ ಅಂತ ಹೇಳಿ ನಿನಗೆ ಗೊತ್ತಲ್ವಾ? ಮಾತು ಕೊಟ್ಟಿದ್ದೀನಿ ಅಂತ ಹೇಳಿದ ಮೇಲೆ ಅವಳನ್ನು ನಾನು ನಿರ್ದೋಷಿ ಅಂತ ಹೇಳಿ ಪ್ರೂವ್ ಮಾಡೇ ಮಾಡ್ತೀನಿ, ನೀನೇನು ಯೋಚನೆ ಮಾಡಬೇಡ ಅಮ್ಮ ಅಂತ ಹೇಳಿ ಅಜಿತ್ ಅಮ್ಮನಿಗೆ ಧೈರ್ಯ ಕೊಡ್ತಾನೆ. ನಂತರ ಅಜಿತ್ ಭೂಮಿಗೆ ತಲೆಯನ್ನು ಒರೆಸಿ ತಲೆಯನ್ನು ಬಾಚಿ ಭೂಮಿಗೆ ಧೈರ್ಯ ಕೊಡ್ತಾ, ಭೂಮಿ, ಯಾರೇನೇ ಹೇಳಿದ್ರು ನೀನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡ, ನಾನು ನಿನಗೆ ಹೇಳಿದ್ದೀನಲ್ವಾ ನಿನಗೆ ನಿರ್ದೋಷಿ ಅಂತ ಪ್ರೂವ್ ಮಾಡೇ ಮಾಡ್ತೀನಿ ಅಂತ ಹೇಳಿ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಇಲ್ಲ ಸಾಹೇಬ್ರೆ, ನೀವು ಎಷ್ಟೇ ಧೈರ್ಯ ಕೊಟ್ಟರು ನನಗೆ ಅದು ಸಾಲ್ತಾ ಇಲ್ಲ. ನನಗೆ ಯಾಕೆ ಬದುಕಬೇಕು ಅಂತ ಅನ್ನಿಸ್ತಾ ಇದೆ. ಅಪ್ಪ ಹೋದಾಗ ಅಮ್ಮನಿಗೋಸ್ಕರ ಬದುಕಬೇಕು ಅಂತ ಅಂದ್ಕೊಂಡು ಬದುಕಿದೆ. ಹಾಗೆ ಅಮ್ಮ ಜೈಲಿಗೆ ಹೋದಾಗಲೂ ಸಹಿತ ಅಮ್ಮನ ಹೊರಗಡೆ ತರೋದಕ್ಕೋಸ್ಕರ ಬದುಕಬೇಕು ಅಂತ ಅನಿಸ್ತಿದೆ. ಆದರೆ ಇವತ್ತು ನಾನು ಈ ಪರಿಸ್ಥಿತಿಯಲ್ಲಿದ್ದೀನಿ. ಆದರೆ ನಾನು ಯಾರಿಗೋಸ್ಕರ ಬದುಕಬೇಕು? ಈ ನರ್ತಿಗಟ್ಟೋಳು ಅನ್ನೋ ಹಣಪಟ್ಟ ಇಟ್ಕೊಂಡು ಹೇಗೆ ಬದುಕೋದು ಅಂತ ಹೇಳಿ ಅನಿಸ್ತಾ ಇದ್ದೆ ಸಾಹೇಬ್ರೆ. ಇಲ್ಲ, ನಾನು ಬದುಕಲೇಬಾರ್ದು, ನಾನು ಸಾಯಬೇಕು. ನಾನು ಹೇಗಾದರೂ ಮಾಡಿ ನನ್ನ ಜೀವನ ತಗೊಳ್ತೀನಿ. ನನಗೆ ಈ ಬದು ಭೂಮಿ ಮೇಲೆ ಬದುಕೋದಕ್ಕೆ ಇಷ್ಟ ಇಲ್ಲ. ಎಷ್ಟೋ ಹೆಣ್ಮಕ್ಳು ಈ ಥರ ನೋವಿನಿಂದ, ಸಮಸ್ಯೆಯಿಂದ, ಈ ಥರ ಕಷ್ಟದಿಂದ ಬಳಲ್ತಾ ಇದ್ದಾರೆ. ಆದರೆ ಅವರಿಗೆ ಯಾವತ್ತೂ ಕೂಡ ಸಮಸ್ಯೆನ ಬಗೆಹರಿಸಿ ಪರಿಹಾರ ಕೊಡಿಸೋ ದಾರಿನ ಈ ಸಮಾಜ ಮಾಡೇ ಇಲ್ಲ. ಈ ಸಮಾಜ ಅದಕ್ಕೆ ಒಪ್ಪುವುದೇ ಇಲ್ಲ. ಎಷ್ಟೇ ಘೋಷಣೆ ಮಾಡಿದರೂ ಸಹಿತ ನಮ್ಮ ನ್ಯಾಯಾಲಯಕ್ಕೆ ಅದು ಕೇಳಿಸ್ತಾನೇ ಇಲ್ಲ. ಈ ಹೆಣ್ಮಕ್ಳಿಗೆ ಈ ಸಮಾಜದಲ್ಲಿ ಯಾವತ್ತೂ ಕೂಡ ನ್ಯಾಯ ಸಿಗುವುದೇ ಇಲ್ಲ. ಹಾಗಾಗಿ ನಾನು ಬದುಕಿರಲೇಬಾರದು ಅಂತ ಹೇಳಿ ಭೂಮಿ ಅಜಿತ್ ಹತ್ರ ಬಂದು, ಸಾಹೇಬ್ರೆ, ನೀನು ನೀವೇ ನನ್ನ ಕೈಯಾರೆ ನಿಮ್ಮ ಕೈಯಾರೆ ಸಾಯಿಸಿ ಅಂತ ಹೇಳಿ ಕೂಗ್ತಾಳೆ, ಅಳ್ತಾಳೆ. ಆವಾಗ ಅಜಿತ್ ತುಂಬಾ ಅಳ್ತಾ, ಭೂಮಿ ಸಮಾಧಾನ ಮಾಡ್ಕೊ ಭೂಮಿ, ಯಾಕೆ ಇಷ್ಟೊಂದು ಸ ಅಳ್ತಿದ್ದೀಯ? ನಾನು ಹೇಳಿದ್ನಲ್ಲ ನಿನಗೆ ನನ್ನ ಮೇಲೆ ಭರವಸೆ ಇಲ್ವಾ? ನೀನು ಈ ಸಮಯದಲ್ಲಿ ಧೈರ್ಯ ತಗೊಳ್ಳೇಬೇಕು. ನಡತೆ ಇಲ್ಲ, ನಡೆಸ ನಡತೆ ಸರಿ ಇಲ್ಲ ಅಂತ ಹಣೆಪಟ್ಟಿ ಇಟ್ಕೊಂಡು ನೀನು ಸಾಯಬೇಕು ಅಂತ ನಿರ್ಧಾರ ಮಾಡಿದ್ದೀಯಾ. ಇದು ನೀನು ಸತ್ತ ಮೇಲೂ ಕೂಡ ಈ ಹಣೆಪಟ್ಟಿ ಕಳಚೋಗುತ್ತೆ ಅಂತ ಅಂದ್ಕೊಂಡಿದ್ದೀಯಾ. ನೀವು ಆ ಹಣೆಪಟ್ಟಿ ಹೋಗಬೇಕು ಅಂತ ಹೇಳಿದರೆ ಬದುಕಿ ಈ ಸ ಈ ಸಮಸ್ಯೆಯಿಂದ ಹೊರಗಡೆ ಬಂದು ತೋರಿಸಬೇಕು ಅಂತ ಹೇಳಿದಾಗ ಭೂಮಿ ಸಮಾಧಾನ ಸ್ವಲ್ಪ ಸಮಾಧಾನ ಮಾಡ್ಕೊಳ್ತಾಳೆ. ನನ್ನ ಆವಾಗ ಭೂಮಿಗೆ ಲಕ್ಷ್ಮಿಕ ಕಾಲ್ ಮಾಡಿ, ಭೂಮಿ ಹೇಗಿದ್ದೀಯಾ, ಆ ಮನೆ ಒಳಗಡೆ ನಿನ್ನನ್ನು ಕರ್ಕೊಂಡ್ರ ಅಥವಾ ನಡತೆ ಸರಿ ಇಲ್ಲದವಳು ಅಂತ ಹೇಳಿ ಎಲ್ಲರೂ ಕೂಡ ಬೈತಾ ಇದ್ದಾರಾ ಅಂತ ಕೇಳಿದಾಗ ಭೂಮಿ ಹೇಳ್ತಾಳೆ, ಇಲ್ಲ ಲಕ್ಷ್ಮಿಕ, ಈ ಮನೆಯೊಳಗೆ ನನ್ನನ್ನು ಕರ್ಕೊಂಡ್ರು, ಹಾಗೆ ನನಗೆ ಯಾರೂ ಕೂಡ ಏನೂ ಹೇಳ್ತಾ ಇಲ್ಲ. ಬೇರೆ ವಿಷಯದಲ್ಲಿ ನನಗೆ ಈ ಮನೆಯವರು ನನ್ನ ವಿರುದ್ಧ ಮಾತಾಡಿದರು ಸಹಿತ, ವಿರುದ್ಧವಾಗಿ ಏನಾದರೂ ಮಾಡಿದ್ರು ಸಹಿತ ಈ ವಿಷಯದಲ್ಲಿ ನನಗೆ ನನ್ನನ್ನು ಅರ್ಥ ಮಾಡಿಕೊಂಡು ಮನೆಯೊಳಗಡೆ ಕರ್ಕೊಂಡು ನನಗೆ ಧೈರ್ಯ ತುಂಬ್ತಾ ಇದ್ದಾರೆ ಲಕ್ಷ್ಮಿಕ, ನೀವೇನು ಯೋಚನೆ ಮಾಡಬೇಡಿ ಅಂತ ಹೇಳಿದಾಗ ಲಕ್ಷ್ಮಕ್ಕ ಹೇಳ್ತಾಳೆ, ನಿಜ ಹೇಳ್ತಿದ್ದೀಯ ಭೂಮಿ ನೀನು ಅಂತ ಕೇಳಿದಾಗ ಭೂಮಿ ಹೇಳ್ತಾಳೆ, ಹೌದು ಲಕ್ಷ್ಮಕ್ಕ, ನೀವೇನು ಯೋಚನೆ ಮಾಡಬೇಡಿ, ನಾನಿವಾಗ ಆರಾಮಾಗಿ ಇದ್ದೀನಿ, ಇವಾಗ ಫೋನ್ ಇಡ್ತೀನಿ ಅಂತ ಹೇಳಿ ಕಟ್ ಮಾಡ್ತಾಳೆ. ನಂತರ ಅಜಿತ್ ಭೂಮಿ ಹತ್ರ ಕೇಳ್ತಾನೆ, ಯಾಕೆ ಭೂಮಿ ನೀನು ಈ ಮನೆಯಲ್ಲಿ ನಿನಗೆ ಈ ರೀತಿ ಪರಿಸ್ಥಿತಿ ಇದ್ದರೂ ಸಹಿತ ಈ ಮನೆಯವ್ರ ವಿರುದ್ಧ ಪರವಾಗಿ ಮಾತನಾಡಿ ಏನು ಯಾರನ್ನ ದೊಡ್ಡವರಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀಯಾ? ಈ ಮನೆಯವರು ನಿನಗೆ ಅಷ್ಟು ಹಿಂಸೆ ಕೊಡ್ತಾ ಇದ್ರು ಸಹಿತ ಯಾಕೆ ಸತ್ಯ ಹೇಳಿಲ್ಲ ಅಂತ ಕೇಳಿದಾಗ ಭೂಮಿ ಹೇಳ್ತಾಳೆ, ಏನಂತ ಸತ್ಯ ಹೇಳಿ ಸಾಹೇಬ್ರೆ, ನಾನೊಂದು ವೇಳೆ ಸತ್ಯ ಹೇಳಿದರೆ ಈ ಮನೆಯಲ್ಲಿ ನನಗೆ ಕಷ್ಟ ಕೊಡ್ತಿದ್ದಾರೆ, ಈ ರೀತಿಯೆಲ್ಲ ನಡೀತು ಅಂತ ಹೇಳಿ ಲಕ್ಷ್ಮಕ್ಕನಿಗೆ ಹೇಳಿದರೆ ಅವರು ಸುಮ್ಮನೆ ಇರ್ತಾರೆ ಅಂತ ಅಂದ್ಕೊಂಡಿದ್ದೀರಾ? ಈಗ ತಕ್ಷಣ ನೀನು ಆ ಮನೆ ಬಿಟ್ಟು ಅಲ್ಲಿಗೆ ಬಾ ಅಂತ ಹೇಳ್ತಾರೆ. ಹೊರಟೋಗ್ಲ ಅಂತ ಕೇಳಿದಾಗ ಅಜಿತ್ಗೆ ತುಂಬಾ ಗಾಬರಿಯಾಗಿ, ಏನು ಹೇಳ್ತಿದ್ದೀಯ ಭೂಮಿ, ನನ್ನನ್ನು ಬಿಟ್ಟು ಹೊರಟೋಗ್ತೀಯ ನೀನು, ನಾನು ಬೇಡವ ನಿನಗೆ ಅಂತ ಕೇಳಿದಾಗ ಭೂಮಿಗೆ ತುಂಬಾ ಶಾಕಾಗಿ ಅಜಿತ್ ಮುಖನೇ ನೋಡ್ತಾ ಇರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಅಜಿತ್ ಭೂಮಿ ಮೇಲಿನ ಪ್ರೀತಿನ ಹೇಳ್ಕೊಂಡು ಭೂಮಿನ ಆ ಸಂಕಷ್ಟದಿಂದ ಪಾರು ಮಾಡ್ತಾನೆ ಅಂತ ಹೇಳಿ ನಂತರದ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.